ಒಂದೆಡೆ ಕೊರೋನಾ ಮಹಾಮಾರಿಯ ಲಾಕ್ಡೌನ್ ಹಿನ್ನೆಲೆಯಲ್ಲಿ ನಗರದ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಾಗಿಲು ಹಾಕಿವೆ. ಆದರೆ ಇದೇ ಸಮಯವನ್ನ ಸದುಪಯೋಗಪಡಿಸಿಕೊಂಡ ಕಳ್ಳರು ಶಿರಸಿ ನಗರದಲ್ಲಿ ಸರಣಿ ಕಳ್ಳತನಕ್ಕೆ ಪ್ರಯತ್ನಪಟ್ಟ ಘಟನೆ ನಡೆದಿದೆ. ಕಳೆದ 2 ವರ್ಷದ ಹಿಂದೆಯೂ ಸಹ ಸರಣಿ ಅಂಗಡಿ ಕಳ್ಳತನಕ್ಕೆ ನಡೆದ ಘಟನೆ ಮತ್ತೊಮ್ಮೆ ನೆನಪಿಸುವಂತಾಗಿದೆ.
ರವಿವಾರ ರಾತ್ರಿ ಶಿರಸಿ ನಗರ ಸಂಪೂರ್ಣ ನಿದ್ದೆಗೆ ಜಾರಿತ್ತು. ಆದ್ರೆ ಎಲ್ಲರೂ ನಿದ್ದೆಯಲ್ಲಿ ಇರುವಾಗ ಕಾರ್ಯಾಚರಣೆ ನಡೆಸುವ ಕಳ್ಳರು ಮಾತ್ರ ಎಚ್ಚರವಾಗಿದ್ರು. ಬೆಳಗಿನ ಜಾವ ಕಳ್ಳತನಕ್ಕೆ ಇಳಿದ ಕಳ್ಳರ ತಂಡವೊಂದು ನಗರದ 4 ಅಂಗಡಿಗಳ ಬಾಗಿಲು ಒಡೆಯಲು ಪ್ರಯತ್ನಿಸಿದೆ. ಇದರಲ್ಲಿ ಒಂದು ಔಷಧಿ ಅಂಗಡಿಯ ಬಾಗಿಲು ಒಡೆದು ಬರೋಬ್ಬರಿ 40,000 ನಗದು ಹಾಗೂ ಲ್ಯಾಪ್ಟಾಪ್ ಒಂದನ್ನ ಎಗರಿಸಿಕೊಂಡು ಹೋಗಿದ್ದಾರೆ. ಕಳೆದ 2-3 ತಿಂಗಳಿಂದ ಶಿರಸಿ ನಗರದಲ್ಲಿ ಕಳ್ಳತನ ಪ್ರಕರಣಗಳು ಏನೂ ಆಗಿಲ್ಲ. ಒಮ್ಮಿಂದೊಮ್ಮೆ ಸರಣಿ ಕಳ್ಳತನ ನಡೆದಿರುವುದು ಇದೀಗ ಅಂಗಡಿಕಾರರಲ್ಲಿ ಆತಂಕದ ಛಾಯೆ ಮೂಡಿಸಿದೆ. ನಗರದ ಮಾರಿಕಾಂಬಾ ರಸ್ತೆಯಲ್ಲಿರುವ ಕೃಷ್ಣ ಮೆಡಿಕಲ್ ಬಾಗಿಲ ಕೀಲಿ ಮುರಿದ ಕಳ್ಳರು ಅಂಗಡಿಯ ಕ್ಯಾಶ್ ಬಾಕ್ಸ್ನಲ್ಲಿದ್ದ ಸುಮಾರು 40,000 ರೂಪಾಯಿ ನಗದು ಹಾಗೂ ಲ್ಯಾಪ್ಟಾಪ್ ಅನ್ನ ಕದ್ದೊಯ್ದಿದ್ದಾರೆ. ಅಲ್ಲದೆ ಸುಭಾಷ್ ಚಂದ್ರ ಬೋಸ್ ಸಂಕೀರ್ಣದಲ್ಲಿರುವ ಓಪೋ ಮೊಬೈಲ್ ಶಾಪ್, ಬಾರ್ಕೂರ್ ಚೌಕದ ಮಹಾವೀರ ಫ್ಯಾಷನ್ ಶಾಪ್ ಹಾಗೂ ಸಿಪಿ ಬಜಾರ್ದ ರೇಣುಕಾ ಪಾತ್ರೆ ಅಂಗಡಿಗೆ ನುಗ್ಗಿದ ಕಳ್ಳರು ಅಲ್ಲಿ ಏನೂ ಸಿಗದೆ ವಾಪಸ್ಸಾಗಿದ್ದಾರೆ. ಈಗಾಗಲೇ ಕಾರವಾರದಿಂದ ಬೆರಳಚ್ಚು ತಜ್ಞ ತಂಡ ಹಾಗೂ ಶ್ವಾನದಳ ಕಾರ್ಯಾಚರಣೆ ಪ್ರಾರಂಭಿಸಿದ್ದು, ಶ್ವಾನವು ನಗರದ ಕೃಷ್ಣ ಮೆಡಿಕಲ್ ಶಾಪ್ನಿಂದ ದೇವಿಕೆರೆ ಕ್ರಾಸ್ನವರೆಗೆ ಹೋಗಿ ನಂತರ ಸಿಪಿ ಬಜಾರ್ ಮಸೀದಿ ಬಳಿ ತನ್ನ ಕಾರ್ಯಾಚರಣೆ ನಿಲ್ಲಿಸಿದೆ.
ಸರಿ ಐತ್ರಿ, ಬಟ್ ಗಾಡಿ ಇದು ಮಾಡ್ಯಾರ ಸರ್ ಇಲ್ಲಿಂದ.
ಆದರೆ ಶ್ವಾನ ಹೋದ ದಾರಿಯುದ್ದಕ್ಕೂ ಹಲವು ಅಂಗಡಿಗಳ ಬೀಗ ಒಡೆಯಲು ಪ್ರಯತ್ನಿಸಿದ್ದು, ಇದರಿಂದ ಶ್ವಾನ ಕಾರ್ಯಾಚರಣೆ ಪೊಲೀಸರಿಗೆ ಕಳ್ಳರನ್ನ ಹಿಡಿಯಲು ಅನುಕೂಲವಾಗಲಿದೆ ಎಂದು ಹೇಳಲಾಗಿದೆ. ಈಗಾಗಲೇ ಡಿಎಸ್ಪಿ ರವಿ ಡಿ ನಾಯ್ಕ್ ಹಾಗೂ ಸಿಪಿಐ ಸೀತಾರಾಮ್ ಅವರ ಮಾರ್ಗದರ್ಶನದಲ್ಲಿ ನಗರ ಪಿಎಸ್ಐ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಅಪರಾಧ ವಿಭಾಗದ ಸಿಬ್ಬಂದಿಗಳ ವಿಶೇಷ ತಂಡವನ್ನ ರಚಿಸಿದ್ದು, ತಂಡ ಕಳ್ಳರನ್ನ ಹಿಡಿಯಲು ಕಾರ್ಯೋನ್ಮುಖವಾಗಿದೆ. ಈಗಾಗಲೇ ಹಲವು ಸಿಸಿಟಿವಿ ಫುಟೇಜ್ ಪಡೆದಿರುವ ನಗರ ಠಾಣೆಯ ನುರಿತ ಸಿಬ್ಬಂದಿಗಳು ಕಳ್ಳರ ಜಾಡಿಗಾಗಿ ಬಲೆ ಬೀಸಿದ್ದಾರೆ.
ಅಷ್ಟು ಖರ್ಚು ಮಾಡ್ಕೊಂಡು ಅಲ್ಲಿಂದ ಹೋಗುತ್ತಲ್ಲ ಸುಮ್ಮನೆ. ಏನ ಊಟಕ್ಕೆ ಎಷ್ಟು ವ್ಯವಸ್ಥೆ ಮಾಡ್ತಾರೆ.
ಈ ಕುರಿತು ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಮುಂಜಾವು ಜೊತೆ ಮಾತನಾಡಿದ ಡಿಎಸ್ಪಿ ರವಿ ನಾಯ್ಕ್, ಆರೋಪಿತರ ಬಂಧನಕ್ಕೆ ವಿಶೇಷ ಕಾರ್ಯಪಡೆಯನ್ನ ಸರ್ಕಲ್ ವ್ಯಾಪ್ತಿಯಲ್ಲಿ ರಚಿಸಿದ್ದೇವೆ. ಅಲ್ಲದೆ 4 ತಂಡಗಳನ್ನು ರಚಿಸಿದ್ದು ಆರೋಪಿಗಳನ್ನ ಬಂಧಿಸಲು ಪ್ರಯತ್ನಿಸುತ್ತೇವೆ ಎಂದರು.